ಗೌತಮ್, ಕೀ ಗಾಡಿ ಕೀ ತಗೊಂಬಿಡು.
ಆಗಲಿ ಆಗಲಿ. ನಮಸ್ಕಾರ ಅಣ್ಣವ್ರೆ, ಆರಾಮಿದ್ದೀರಾ?
ಹಾಂ, ಆರಾಮ್ ಸರ್, ನಮಸ್ಕಾರ.
ಘಾಟಿನಲ್ಲಿ ಸಿಕ್ಕಿದ್ವಿ.
ಹೌದು, ಮತ್ತು ಇಲ್ಲಿ ಸಿದ್ಧಗಂಗೆ ಜಾತ್ರೆಯಲ್ಲಿ ಮೀಟ್ ಮಾಡಿದ್ದೀವಿ, ತುಂಬ ಸಂತೋಷ.
ಹಾಂ, ಮತ್ತೆ ಹೌದೌದು. ನಮ್ಮ ವೀಕ್ಷಕರಿಗೆ ಮತ್ತೊಮ್ಮೆ ನಿಮ್ಮ ಹೆಸರು, ಊರು ಒಂದ್ಸರಿ, ಹೊನ್ನೇಶ್ ಅವರು ನಿಮ್ಮ ಎಲ್ಲ ಹೇಳ್ಬಿಡಿ.
ಹಾಂ, ನಮ್ಮ ಹೆಸರು ಪ್ರಸಾದ್ ಅಂತ, ಇವ್ರು ನಮ್ಮ ಬ್ರದರು ಹೊನ್ನೇಶು, ಅವ್ರು ನಾಗರಾಜ್ ಅಂತ.
ಹಾಂ, ಹೊನ್ನೇಶ್ ಅವರು. ಅದೇ.
ನಾವೆಲ್ಲ ಶಿವನಗೆರೆ ದೊಡ್ಡೇರಿ ಹೋಬಳಿ ಮಧುಗಿರಿ ತಾಲೂಕು ಶ್ರೀ ಹೊನ್ನೇಶ್ವರ ಸ್ವಾಮಿ ದೇವಸ್ಥಾನ ಆ ಕಮಿಟಿ ಆನ್ ಬಿಹಾಫ್ ಆಫ್ ಕಮಿಟಿಯಿಂದ ಬಂದಿದ್ದೀವಿ.
ಹಾಂ, ಓಕೆ.
ನಾವು ಈ ಹಳ್ಳಿಕಾರ್ ದನಗಳನ್ನ ಯಾರ್ಯಾರು ಸಾಕ್ತಾ ಇದ್ದಾರೆ ಅವ್ರಿಗೆಲ್ಲ ಒಂದು ಎನ್ಕರೇಜ್ ಮಾಡೋಣ ಅಂತ ಹೇಳಿ ಈಗಾಗಲೇ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲೂ ಮಾಡಿದ್ವಿ.
ಹಾಂ, ಓಕೆ. ಹೌದು.
ಈ ಸುಪ್ರಸಿದ್ಧ ಸಿದ್ಧಗಂಗೆ ಜಾತ್ರೆಯಲ್ಲೂ ಇದೇ ಥರ ಮಾಡೋಣ ಅಂತ ಬಂದಿದ್ದೀವಿ.
ಹಾಂ ಹಾಂ ಹಾಂ
ತುಂಬ ಹಳೆಯ ಕಾಲದಿಂದ ಯಾರ್ಯಾರು ಹೋರಿಗಳು ಕಟ್ತಾ ಇದ್ದಾರೆ ಅವರಲ್ಲಿ ನಾವು ಸುಮ್ಮನೆ ಐಡೆಂಟಿಫೈ ಮಾಡಿದ್ದೀವಿ.
ಹಾಂ,
ಇಲ್ಲಿ ಯಾವುದೂ ಏನೋ ಭೇದ ಭಾವ ಇಲ್ಲ, ಎಲ್ಲರೂ ಹೋರಿ ಕಟ್ತಾ ಇದ್ದಾರೆ.
ಅದೇ ಅದೇ.
ಒಂದು ಇದೊಂದು ಹಳೆಯ ಸಂಪ್ರದಾಯ ಮಾಡ್ಕೊಂಡು ಬಂದಿದ್ದಾರೆ.
ಹೌದು. ಹಾಂ ಹಾಂ,
ನಮ್ಮ ಕೈಲಾಗಿದ್ದು ಒಂದು ಸಣ್ಣ ಒಂದು ಎನ್ಕರೇಜ್ಮೆಂಟ್ ಮಾಡೋಣ ಅಂತ ಈ ಒಂದು ಕಾರ್ಯಕ್ರಮ ಹಾಕೊಂಡು ಬಂದಿದ್ದೀವಿ.
ಓಕೆ. ಹಾಂ ಹಾಂ ಹಾಂ,
ಇವತ್ತು ಮೊದಲಿಗೆ ನಮ್ಮ ಭೈರಪ್ಪ ಅವರು ಅಂತ ಇವರು, ಪೀಣ್ಯಾದ ಭೈರಪ್ಪ ಅವರು ಅಂದರೆ ಒಂಥರ ಹಳೆ ಹುಲಿ ಇಲ್ಲಿ.
ಹೌದು. ಅವರು ಹಳೆ ಭಾಳ ಭಾಳ ಹೆಸರುವಾಸಿ ಅವರು,
ಸರ್ ಅವ್ರಿಗೊಂದು ಹಂಗೆ ಸನ್ಮಾನ ಮಾಡಿ.
ಭಾಳ ಹೆಸರುವಾಸಿ ಭೈರಪ್ಪ ಅವ್ರದ್ದು.
ಹಾಂ, ಏ ಹುಡುಗರು ಚಪ್ಪಳೆ ಹೊಡಿರಪ್ಪ
ಸ್ವಾಮಿ, ಎಷ್ಟು ವರ್ಷದಿಂದ ನೀವೇ ಹೇಳಿ, ನಿಮ್ಮ ಬಾಯಿಂದನೇ ಕೇಳೋಣ.
ನಾವು ಸುಮಾರು ನಲವತ್ತೈದು ವರ್ಷದಿಂದ ಕಟ್ತೀವಿ.
ಹಾಂ
ಈ ಜಾತ್ರೆ ಒಳಗೆ ಒಂದು ನಲವತ್ತು ವರ್ಷದಿಂದ ಕಟ್ತಾಯಿದ್ದೀವಿ.
ಹಾಂ ಹಾಂ ಹಾಂ,
ಆಮೇಲೆ ಆಲ್ ಇಂಡಿಯಾ ಲೈಫ್ ಸ್ಟಾಕ್ ಶೋಗೆ ನಾಲ್ಕು ಸಾರಿ ಅಟೆಂಡ್ ಮಾಡಿದ್ವಿ.
ಓಕೆ. ಓಹೋ, ಹಾಂ.
ಅವು ಇದು
ಅವರು.
ಯಾವ್ಯಾವ ಯಾವ್ಯಾವ ಊರಲ್ಲಿ?
ಹೈದ್ರಾಬಾದು ಹೈದ್ರಾಬಾದು ಮಹಾರಾಷ್ಟ್ರ, ಎರಡು ಬೆಂಗಳೂರು.
ಓಕೆ ಓಕೆ, ಹಾಂ, ಅದೇ ಅದೇ.
ಅಂದರೆ ಅದು ಸರ್ ಹದಿನಾರು ವರ್ಷಕ್ಕೆ ಒಂದ್ಸಲ ಆಗುತ್ತೆ all India life stock ಇದು.
All India life stock show ಅದರಲ್ಲಿ
ಹಾಂ
ಅದರಲ್ಲಿ ಇವರು ಹೈದರಾಬಾದ್ ಒಂದ್ಸಲ,
ನಾಲ್ಕು ಸಾರಿ ಭಾಗವಹಿಸಿದ್ವಿ.
ಹಾಂ, ಓಕೆ.
ಆಮೇಲೆ ಮಹಾರಾಷ್ಟ್ರದಲ್ಲಿ ಒಂದ್ಸಲ, ಆಮೇಲೆ ಬೆಂಗಳೂರು ನಮ್ಮ ಎನ್ ಜಿ ಎಫ್ ಗ್ರೌಂಡು ಮತ್ತು ಪ್ಯಾಲೇಸ್ ಗ್ರೌಂಡಲ್ಲಿ ಆಗಿತ್ತು.
ಹಾಂ,
ಅಲ್ಲೆಲ್ಲ ನಮ್ಮ ಕರ್ನಾಟಕನ ಪ್ರತಿನಿಧಿಸಿ ನಮ್ಮ ಡಿಪಾರ್ಟ್ಮೆಂಟಿಂದನೂ ಒಳ್ಳೆ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ ಈ ಹೋರಿ ಸಾಕೋದ್ರಲ್ಲಿ.
ಓಹೋ, ಹಾಂ ಹಾಂ,
ತುಂಬ ಹಳೆಯ ಹಳುಬರು ಇವರು.
ಹೌದೌದು.
ಭೈರಪ್ಪ ಅವರು ಅಂತಂದರೆ ಹೋರಿ ಕಟ್ಟೋದ್ರಲ್ಲಿ ತುಂಬಾ ಫೇಮಸ್ಸು.
ಹಾಂ,
ಆವತ್ತಿಂದನೂ ಹಳ್ಳಿಕಾರ್ ಸಿಕ್ಕಾಪಟ್ಟೆ ಎನ್ಕರೇಜು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ.
ಹೌದು.
ಅವ್ರಿಗೆ ಇವತ್ತು ನಮ್ಮ ಕಡೆಯಿಂದ ಒಂದು ಸಣ್ಣ ಸನ್ಮಾನ ಈ ಗಂಗಳ ಕೊಡ್ತಾಯಿದ್ದೀವಿ ಅವ್ರಿಗೆ.
ಹಾಂ, ಓಕೆ.
ಈ ಗಂಗಳ ಬಂದು ಇದು ಕಂಚಿಂದು. ಇದು ಹಳೆ ಕಾಲದಲ್ಲಿ ನಮ್ಮ ರೈತಾಪಿ ಜನಗಳು ಇದರಲ್ಲಿ ಊಟ ಮಾಡ್ತಿದ್ರು.
ಹಾಂ ಹಾಂ ಹಾಂ, ಹೌದೌದು.
ಇದು ವೈಜ್ಞಾನಿಕವಾಗಿಯೂ ಸಂಶೋಧನೆ ಮಾಡಿ ಇದರಲ್ಲಿ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹಾಂ
ಈಗೆಲ್ಲ ಬಿಟ್ಬಿಟ್ಟು ಸ್ಟೀಲು ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ,
ನಾವು ಸುಮ್ಮನೆ ನಮ್ಮ ಕಡೆಯಿಂದ ಒಂದು ಅವ್ರಿಗೆ ಸಣ್ಣ token of love and affection ಇದೊಂದು ಕೊಡ್ತಾ ಇದ್ದೀವಿ.
okay okay. ಹಾಂ, ಚಪ್ಪಾಳೆ ಹೊಡೀರಪ್ಪ ಜೋರಾಗೆಲ್ಲ.
ಭೈರಪ್ಪರ.
ಓಕೆ.